ಪಾಠ ಆಟ ಮೂರು ಕೂಡ ಭಾಳ ಪ್ರಾಮುಖ್ಯತೆಯನ್ನು ಕಳಿಸ್ತಾರೆ ಒಂದು ದೇಹ ಸದೃಢವಾಗಿರಬೇಕು ಅಂತೇಳಿ ಇವತ್ತಿಗೂ ಅದು ಆಟದಲ್ಲಿ ಅವರು ಭಾಗವಹಿಸಬೇಕು ಕಡ್ಡಾಯವಾಗಿ ಉಳಿಸಬೇಕು ಎಲ್ಲರೂ ಕೂಡ ಒಂದು ದೈಹಿಕ ಸದೃಢತನ ಮತ್ತು ಮಾನಸಿಕ ಸದೃಢತನವನ್ನು ಉಳಿಸಿಕೊಳ್ಳಿ ಈ ಒಂದು ಕ್ರೀಡೆ ಭಾಳಷ್ಟು ಅವಶ್ಯಕತೆ ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಟೆನಿಸ್ ಬಾಲ್ ಅಸೋಸಿಯೇಷನ್ನ ಅಡಿಯಲ್ಲಿ ಉತ್ತರ ಕರ್ನಾಟಕದ ಇವತ್ತು ನಾವು ಈ ಟೆನಿಸ್ ಬಾಲ್ ಅಸೋಸಿಯೇಷನ್ನ ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡ್ತೀವಿ ಈ ವರ್ಷ ಕಳೆದ ವರ್ಷ ನನ್ನ ನೇಮಕ ಮಾಡಿದ್ದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕ ಕ್ರಿಕೆಟ್ ಏನು ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಅಡಿಯಲ್ಲಿ ಇವತ್ತು ನಮ್ಮ ಈ ಒಂದು ಪಂದ್ಯಾವಳಿಯನ್ನು ಕಳೆದ ಹಲವಾರು ವರ್ಷಗಳಿಂದ ನಾವು ನಡೆಸ್ಕೊಂಡು ಬಂದಿದ್ದೀವಿ ಇದನ್ನು ಮುಂದುವರಿಸ್ಕೊಂಡು ಬಂದಿದ್ದಂಥ ರೀತಿಯಲ್ಲಿ ಈಗಾಗಲೇ ಆರನೇ ತಾರೀಖಿಗೆ ಏನೋ ಒಂದು ಪವಿತ್ರವಾದ ನಮ್ಮ ಅಣ್ಣ ಬಸವಣ್ಣನವರ ಐಕ್ಯ ಸ್ಥಳ ಕೂಡ ಸಂಘರ ಸಂಗಲ ಒಂದು ದರ್ಶನವನ್ನು ಪಡೆದು ಅಲ್ಲಿಂದ ಈ ಕ್ರೀಡಾ ಕ್ರೀಡಾಚ್ಯೋತಿಯನ್ನು ನಾವು ಹುಣಗೊಂದು ಅವರಿಗೂ ಹುಳಗುಂದ್ರೆ ಇಲ್ಕಲು ಬಂದು ಒಂದು ಉದ್ಘಾಟನೆ ಸಮಾರಂಭಕ್ಕೆ ವಿಶೇಷವಾಗಿ ಅನೇಕ ಗಣ್ಯಮಾನ್ಯರು ಮತ್ತು ಹೀಗೆ ರಾಜ್ಯದ ಖ್ಯಾತ ಚಲನಚಿತ್ರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅದರಂತೆ ಒಂದು ಮನೋರಂಜನೆ ಕಾರ್ಯಕ್ರಮವೂ ಕೂಡ ನಮ್ಮ ಕಲಾ ಸಂಚನ ಶಿಕ್ಷಣ ಸಿಂಚನ ಮನೋರಂಜ ವಿದ್ಯಾ ಬಾಲು ನಡುಗುಂಡಿಯವರು ಅವರ ತಂಡ ವಿಶೇಷವಾಗಿ ಒಂದು ಸ್ಪರ್ಧೆಯನ್ನು ಒಂದು ರಸಮಂಜರಿಯ ಕಾರ್ಯಕ್ರಮವು ಕೂಡ ಇಲ್ಲಿ ಆಯೋಜಿಸಲಾಗಿದೆ ಅದಕ್ಕೆ ನಾನು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಹೇಳ ಈ ಪಂದ್ಯಾವಳಿಯನ್ನು ಹಿಂದೂ ಕೂಡ ತಾವು ಅತ್ಯಂತ ಈ ಮಾಧ್ಯಮದ ನಮ್ಮ ಉಗ್ರರ ಮಾಧ್ಯಮ ಆಗಿರಲಿ ದೃಶ್ಯ ಮಾಧ್ಯಮದ ಪ್ರಚಾರ ಹೋಗಬೇಕು ಈ ಜಿಲ್ಲೆಯಲ್ಲೇ ಉತ್ತರ ಕರ್ನಾಟಕದಲ್ಲಿ ಒಂದು ಮಾದರಿಯ ಒಂದು ಈ ಪಂದ್ಯಾವಳಿ ನಡೆಯೋದ್ರಿಂದ ತಾವು ಪ್ರಸಾರವನ್ನು ಕೂಡ ಹೆಚ್ಚಿನ ಮಟ್ಟಕ್ಕೆ ಕೊಡುವಂಥದ್ದು ನಾವು ಮಾಡಬೇಕು ಮತ್ತು ನಾವೆಲ್ಲರೂ ಸರ್ಕಾರವನ್ನು ಕೊಡ್ತಾ ಬಂದಿದ್ದು ಇನ್ನೂ ಕೂಡ ಸರ್ಕಾರವನ್ನು ನೀಡಬೇಕು ನಾನು ನಮ್ಮ ಗುರುಗುಂದ ಸ್ಪೋರ್ಟ್ಸ್ ಅಸೋಸಿ ಕಲ್ಚರ್ ಅಸೋಸಿಯೇಷನ್ನ ಬಗ್ಗೆ ಮಂತ್ರಿ ಮಾಡ್ತಿದ್ದೆ ಇನ್ನು ನಮ್ಮ ಘಟಕ್ಷೇತ್ರ ಸುಮಾರು ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಒಂದು ಸಿಲೆಕ್ಷನ್ ಟ್ರಯಲಲ್ಲಿ ಭಾಗವಹಿಸಿದ್ದರು ಬಹುತೇಕಾದರಲ್ಲಿ ಸುಮಾರು ಮುನ್ನೂರು ಜನ ಕ್ರೀಡಾಪಟುಗಳು ಈ ಪಂದ್ಯಾವಳಿಯಲ್ಲಿ ಸುಮಾರು ತಂಡದಲ್ಲಿ ಇವತ್ತು ಭಾಗವಹಿಸಿ ಆ ಕ್ರೀಡೆಯನ್ನು ಇವತ್ತು ಅವರು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಮತಕ್ಷೇತ್ರದ ಹುಡುಗುರಿನಲ್ಲಿ ನಕಲ್ ತಾಲೂಕಿನ ಉಭಯ ತಾಲೂಕಿನ ಸಮಸ್ತ ಕ್ರೀಡಾಪಟುಗಳಿಗೆ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ಮತ್ತು ಪ್ರೇಕ್ಷಕರಿಗೆ ವಿನಂತಿ ಮಾಡ್ಕೊಳ್ತೀವಿ ತಾವೆಲ್ಲರೂ ಬಂದು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಆರನೇ ತಾರೀಕಿಗೆ ಬೆಳಗ್ಗೆ ಕೂಡಲು ಸಂಘದ ನಂತರ ಮಾದರಿಯಾಗಿ ಇಕ್ಕಲ್ ಮಾದರಿಯಲ್ಲಿ ಇಕ್ಕಲಲ್ಲಿ ಹೊಸ ಶ್ರೀ ಶ್ರೀ ಎಸ್ ಆರ್ ಕಂಠಿ ಅವರ ವಿರುದ್ಧದವರೆಗೂ ರ್ಯಾಲಿ ಮೆರವಣಿಗೆ ಆಗುತ್ತೆ ತದನಂತರ ಇಲ್ಲಿ ಇದೇ ನಮ್ಮ ವಿಜಯ ಮಾತೇಶ್ ವಿದ್ಯಾವರ್ತನ ಸಂಘದ ಆರ್ ವೀರಮನಿ ಕೀಡಾಂಗಣದಲ್ಲಿ ಒಂದು ಅದ್ಭುತವಾದ ಸಮಾರಂಭ ಕೂಡ ನಡೀತದೆ ಉದ್ಘಾಟನೆ ಸಮಾರಂಭ ಅದರಲ್ಲಿ ಅನೇಕ ಜನ ಭಾಗವಹಿಸಬೇಕು ಅವೆಲ್ಲ ಬಂದು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಒಂದು ತಿಂಗಳ ತಿಂಗಳಾದ್ಯಂತ ಮೂವತ್ತೈದು ನಿಮಿಷಗಳ ಕಾಲ ನಡೆಯುವಂಥ ಈ ಪಂದ್ಯಾವಳಿಯನ್ನು ತಾವು ವೀಕ್ಷಣೆ ಮಾಡಲಿ ಮತ್ತು ಯಾರ ಪ್ರೋತ್ಸಾಹನ ಕ್ರೀಡಾ ಅಭಿಮಾನಿಗಳಾಗಿ ನೀಡೋದಕ್ಕೆ ತಾವು ಆಗಮಿಸ್ತೀವಿ